ದಯವಿಟ್ಟು ಏನು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ, ಕೇಕ್ ಬರ್ತಾ ಇದೆ ಅಷ್ಟೇ. ದಯವಿಟ್ಟು ಕುತ್ಕೊಳ್ರಿ. ಬಂಧುಗಳೇ, ಈ ಅಭಿಮಾನ ನೋಡಿದ್ರೆ ಸಿದ್ದೇಶ್ವರ್ ಅವರ ಪಾಪ್ಯುಲಾರಿಟಿ ಕಮ್ಮಿ ಆಗಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ಯಶವಂತರಾವ್ ಜಾಧವ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಸಿದ್ದೇಶ್ವರ್ ಅವ್ರಿಗೆ ಶುಭ ಹಾರೈಸೋದ್ರ ಬಿಟ್ಟು ಇನ್ನೂ ಅವ್ರಿಗೆ ಆ ಲಗಾನ್ ಟೀಮಿನ ಮೇಲೆ ರೋಷಾವೇಶ ಬಹಳ ಇದೆ ಅನ್ನೋದು ಗೊತ್ತಾಗ್ಬಿಡ್ತು. ಹಿಂದಕ್ಕೆ ಬಾ, ಹೇಳ್ರಿ,
ಕೇಕ್ ಇಟ್ಟಾಯ್ತಲ್ಲ, ದಯಮಾಡಿ ಸುಮ್ಮನಿರಿ. ಭಾರತ್ ಮಾತಾ ಕಿ. ಮುಖ್ಯ ಅತಿಥಿಗಳು ಭಾಷಣ ಮಾಡ್ತಿದ್ದಾರೆ, ದಯಮಾಡಿ ನಮ್ಮ ಕಾರ್ಯಕರ್ತರು ಪ್ರಮುಖ ಈ ಕಡೆ ಬರ್ರಿ, ನಮ್ಮ ಸ್ವಲ್ಪ ಈ ಕಡೆ ಬರ್ರಿ. ಶಿವ, ನೀವೆಲ್ಲ ವೇದಿಕೆಯಿಂದ ಈ ಕಡೆ ಬರ್ರಿ, ಆ ಕಡೆ ಆ ಕಡೆ ಹೋಗ್ಬೇಕು ದಯಮಾಡಿ. ಭಾರತ್ ಮಾತಾ ಕಿ.
ಮಾತಾಡ್.
ನೋಡಿ, ದಯಮಾಡಿ ಆ ಕೇಕ್ ಅಡ್ಡ ಆಗ್ತೈತಿ ಎಲ್ಲ ನಮ್ಮ ಲೀಡ್ರಿಗೆ, ಅದನ್ನ ತಾನ್ ಸೈಡ್ ಬರ್ರಿ. ಯಾರು ಸಹಿತ ಸನ್ಮಾನ ಮಾಡಕ್ ಮೇಲ್ ಬರಬಾರ್ದು ಮುಗಿಯ ಮಠ, ದಯಮಾಡಿ.
ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇದೆ. ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳು ಈಗ ವೇದಿಕೆ ಮೇಲಿದ್ದಾರೆ. ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು ಅಂತ ಹೇಳಿದ್ರೆ ಸಮಯನು ತಗೊಳ್ಬೇಕು. ಶಾಂತ ರೀತಿಯಿಂದ ನೀವೆಲ್ಲರೂ ಕೂತ್ರೆ ಕಾರ್ಯಕ್ರಮ ಚೆನ್ನಾಗಾಗತ್ತೆ. ಈ ಕೇಕಿನ ಗದ್ದಲದಿಂದ 10 ನಿಮಿಷ ವ್ಯರ್ಥ ಆಯ್ತು ನನ್ನ ಸಮಯ.
ನನಗೆ ಕೊಟ್ಟಿರೋದು 5 ನಿಮಿಷ ಅಂದ್ರು ಯಶವಂತರಾವ್. ನನಗೆ 5 ನಿಮಿಷದಲ್ಲೆಲ್ಲ ಭಾಷಣ ಮಾಡಕ್ ಬರೋದಿಲ್ಲಪ್ಪ, 10 ನಿಮಿಷ ಕೇಕ್ಗೆ ಹೋಗ್ಬಿಡ್ತಾ. ಆದ್ರಿಂದ ದಯವಿಟ್ಟು ಶಾಂತ ರೀತಿಯಿಂದ ಕೂತ್ರೆ ಕಾರ್ಯಕ್ರಮ ಬಹಳ ಚೆನ್ನಾಗಾಗತ್ತೆ. ಯಶವಂತರಾವ್ ಅವರು, ನಾನು ಮೊದಲನೇದಾಗಿ ಮಾನ್ಯ ಸಿದ್ದೇಶ್ವರ ಅವರಿಗೆ ಭಗವಂತ ಇವತ್ತು ಅವ್ರ ಜನ್ಮದಿನ, ಆಯುಷು, ಆರೋಗ್ಯ, ಭಾಗ್ಯ, ಸುಖ, ಸಂತೋಷ, ಐಶ್ವರ್ಯ ಇವೆಲ್ಲವೂ ಇದಾವೆ. ಆದ್ರೆ ಅಧಿಕಾರ ಒಂದು ಪ್ರಾಪ್ತಿ ಆಗ್ಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಶವಂತರಾವ್ ಅವರು ಶುಭ ಹಾರೈಸಿದ್ರ ಜೊತೆನಲ್ಲಿ ಸ್ವಲ್ಪ ಹಾರೈಸಿದ್ರು ಅಷ್ಟೇ, ಆದ್ರೆ ಅವ್ರ ಸಿಟ್ಟೆಲ್ಲ ಲಗಾನ್ ಟೀಮ್ ಮೇಲೆ ತೀರ್ಸ್ಕೊಂಡ್ಬಿಟ್ರು. ಇನ್ನೂ ಹೋಗಿಲ್ಲ, ಒಂದ್ ವರ್ಷ ಆಗಿದೆ ಚುನಾವಣೆ ಆಗಿ. ಈಗ ಹರೀಶ್ ನಾವು ಯೋಚನೆ ಮಾಡ್ಬೇಕು, ಹೆಂಗಪ್ಪ ಮುಂದಿನ ಚುನಾವಣೆ ಮಾಡ್ಬೇಕು ಅಂತ. ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರು ಸೋತು ಕೇವಲ ಒಂದ್ ವರ್ಷ ಆಗಿದೆ ಅಷ್ಟೇ. ಒಂದ್ ವರ್ಷ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಅವ್ರ ಮನೆ ಪೂಜೆ ಪುನಸ್ಕಾರ, ನಮಗೆಲ್ಲ ಕರೆದು ಊಟ ಹಾಕಿದ್ದು, ಗೌರವ ಮಾಡಿದ್ದು. ಅವ್ರ ರಾಜಕಾರಣಿ ಅಂತ ಅನಿಸ್ಲೇ ಇಲ್ಲ, ದೊಡ್ಡ ಉತ್ತಮವಾಗಿರ್ತಕ್ಕಂಥ ಗೃಹಿಣಿ ಅಷ್ಟೇ. ನಿಜವಾಗ್ಲೂ ಅವ್ರ ಸೋಲು ಸೋಲಲ್ಲ, ಅವ್ರು ಸೋತಿದ್ದು ಕಾಂಗ್ರೆಸ್ ಪಕ್ಷದವರಿಂದ ಅಲ್ಲ, ನಮ್ಮವರೇ ನಮಗೆ ಕೊಡ್ಲಿ ಪೆಟ್ಟು ಕೊಟ್ಟಿದ್ರಿಂದ ಸೋತ್ರು ಅಷ್ಟೇ. ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು. ಬಹುಶಃ ಯಾರ್ಯಾರು ಹೆಂಗ್ ಹೆಂಗ್ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ನಾವು ಮಾತ್ರ ಏನು NDA ಸೇರಿದ ಮೇಲೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ. ರಾತ್ರಿ ಆಗ್ಲೂ ದುಡಿದ್ವಿ. ಯಾಕಂದ್ರೆ ನಾನು ಯಾವಾಗ್ಲೂ ಅಷ್ಟೇ, ಕೊಟ್ಟ ಮಾತು ಇಟ್ಟೆಜ್ಜೆ ನಾವು ಹಿಂದಕ್ಕೆ ತೆಗೆದನಲ್ಲ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಬಹಳ ಹತ್ರದಲ್ಲಿ ಹೇಳಿದ್ದೆ ಸಿದ್ದೇಶ್ವರ ಅವ್ರಿಗೆ, ಬಹಳ ಹತ್ರದಲ್ಲಿ ನಾವು ಗೆಲ್ತೀವಿ, ಅಲಕ್ಷ್ಯ ಮಾಡಬೇಡ್ರಿ ಅಂತ ಹೇಳಿದ್ದೆ. ಆದ್ರೆ ಜೊತೆಯಲ್ಲಿದ್ದವ್ರೆ ಮೋಸ ಮಾಡಿದಾಗ ಕಿತ್ತೂರಾಣಿ ಚೆನ್ನಮ್ಮನೂ ಹೋದ್ಲು, ಕೊಂಡಿ ಮಂಚಣ್ಣಿಂದ ಬಸವಣ್ಣ ಹೋದ. ಹಂಗೆ ಸಿದ್ದೇಶ್ವರ ಅವ್ರು ಸೋತಿಲ್ಲ ಇವತ್ತು. ಸಿದ್ದೇಶ್ವರ ಅವ್ರು ಸೋತಿಲ್ಲ, ಅವರು ಸೋಲಿಲ್ಲದ ಸರ್ದಾರ್ನೆ. 4 ಸಾರಿ ಗೆದ್ದಿದ್ದಾರೆ, ಅವ್ರ ತಂದೆಯರು 2 ಸಾರಿ ಗೆದ್ದಿದ್ದಾರೆ. ನೈತಿಕವಾಗಿ ಮನೆಯವ್ರು ಸೋತಿದ್ದಕ್ಕೆ ಸ್ವಲ್ಪ ಕುಗ್ಗಿದ್ದಾರೆ ಅಷ್ಟೇ, ಕುಗ್ಗಿಲ್ಲ ಹೇಳ್ತೀನಿ.
ಹೇಳ್ತೀನಿ ನಿಮಗೆ, ನಿಮ್ ತಂದೆಯವರು ಗಾಡ್ ಫಾದರ್ ಆಗಿದ್ರು ರಾಜಕಾರಣದಲ್ಲಿ. ಆದ್ರೆ ಇವತ್ತು ರಾಜಕಾರಣಿಗಳಿಗೆ ಪಾಪ್ಯುಲರ್ ಫಾದರ್ಗಳು ಬೇಕಾಗಿದ್ದಾರೆ. ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾರು ಹೊಗಳ್ತಾರೆ, ಯಾರು ಕೈ ಕೈ ಎತ್ಕೊಂತಾರೆ, ಯಾರು ಅಧಿಕಾರ ಕೊಡ್ತಾರೆ ಅವ್ರು ಬೇಕಾಗಿದ್ದಾರೆ. ಹಂಗಾಗಿ ಇಲ್ಲಿ ಸ್ವಲ್ಪ ಫ್ಲೆಕ್ಸ್ ಹಾವಳಿ, ಈ ಪ್ರತಿಭಟನೆಗಳು ಮಾಡೋದ್ರ ಮೂಲಕ ನಾವು ದೊಡ್ಡ ನಾಯಕರಾಗ್ತೀವಿ ಅಂತ ತಿಳ್ಕೊಂಡಿದ್ದಾರೆ ಜನ. ಆದ್ರೆ ಮಾಧ್ಯಮದವರಿಗೆ ತೊಂದರೆ ಮಾಡಬೇಡಿ, ದಯವಿಟ್ಟು ಶಾಂತ ರೀತಿಯಿಂದ ನನ್ನ ಮಾತು ಕೇಳ್ರಿ. ಅವ್ರು ನೋಡಿದಿರಿ ಎಲ್ಲ, ನೀವು ಮಾತು ಕೇಳಕ್ ಬಂದಿದ್ದೀರಿ ಎಲ್ಲರೂ. ದಯವಿಟ್ಟು ಸಣ್ಣ ಜಾಗ ನೀವು ದೊಡ್ಡದ್ ಮಾಡ್ಬೇಕಾಗಿತ್ತು ಯಶವಂತರಾವ್. ನೆಕ್ಸ್ಟ್ ವರ್ಷ ಇನ್ನು ದೊಡ್ಡದ್ ಮಾಡೋಣ, ಎಲೆಕ್ಷನ್ ಹತ್ತತ್ರ ಬಂದಂಗೆ 75ಕ್ಕೆ ಚೆನ್ನಾಗ್ ಮಾಡೋಣ. ನಾನು ನಿಮ್ ಪಾರ್ಟ್ನರ್, ನಿಮ್ ಜೊತೆಲೇ ಇರ್ತೀನಿ, ಅಡ್ವೈಸ್ ಮಾಡ್ತೀನಿ ಯಶವಂತರಾವ್ ಸ್ವಲ್ಪ. ಹಾಗಾಗಿ ಇವತ್ತು ಪ್ರತಿಭಟನೆಗಳು ಮಾಡೋದ್ರ ಮೂಲಕ ನಾವು ಬಹಳ ದೊಡ್ಡ ನಾಯಕರು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಪಕ್ಷದಲ್ಲಿ ದ್ರೋಹ ಮಾಡಬಾರ್ದು ಯಾವಾಗ್ಲೂ. ಪಕ್ಷ ದ್ರೋಹ ಮಾಡಿದ್ರೆ ಎಂದೂ ಉದ್ಧಾರ ಆಗೋದಿಲ್ಲ. ನಾನು ಯಾವತ್ತೂ ಕೂಡ ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ನು. ಹಾಗಾಗಿ JDS ಅನ್ನ ಇಲ್ಲಿ ಈ ಜಿಲ್ಲೆನಲ್ಲಿ ಉಳಿಸ್ಕೊಂಡು ಬಂದಿರತಕ್ಕಂಥವ್ನು ನಾನು. ಇವತ್ತು ಸಿದ್ದೇಶ್ವರ್ ಅವ್ರಿಗೆ ಈಗ ಅರಿವು ಆಗ್ತಾ ಇದೆ. ನಿಮ್ ಜೊತೆಯಲ್ಲಿ ನೀವು 4 ಟರ್ಮ್ ಗೆದ್ದಿದ್ರಿ. 4 ಟರ್ಮ್ ಗೆದ್ದಾಗ ಎಲ್ಲರೂ ನಮ್ಮವ್ರೆ ಅಂತ ತಿಳ್ಕೊಂಡಿದ್ರಿ ನೀವು. ನಿಮ್ ಜೊತೆಯಲ್ಲಿ ಮುಖವಾಡ ಧರಿಸ್ಕೊಂಡವ್ರೆ ಬಹಳ ಇದ್ರು. ಇವತ್ತು ನೀವು ಸೋತ್ ಮೇಲೆ ಎಲ್ಲರೂ ಮುಖವಾಡ ಯಾರ್ಯಾರು ಹಾಕೊಂಡಿದ್ರು ಅವರೆಲ್ಲ ಕಳಚಿದಾವೆ. ಕಳಚಿದ ಮೇಲೆ ಗೊತ್ತಾಗಿದೆ ನನ್ನವರು ಯಾರು, ನಮ್ಮವರು ಯಾರು, ನನಗೆ ಮೋಸ ಮಾಡಿದವ್ರು ಯಾರು ಅಂತ ಹೇಳಿ ಈಗ ಸೋತ್ ಮೇಲೆ ಗೊತ್ತಾಗಿದೆ. ಈಗ ನೀವು ಗಟ್ಟಿಯಾಗಿದ್ದೀರಿ. ನೀವು ಗೆದ್ದು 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 ಎಲ್ಲರೂ ನನ್ನವರು ಅಂತ ತಿಳ್ಕೊಂಡಿದ್ರಿ. ಸೋಲು ಮನುಷ್ಯನಿಗೆ ಅನುಭವ ಮತ್ತು ಗಟ್ಟಿತನ ಕೊಡ್ತದೆ. ನಿಲ್ಲಿಸ್ಬೇಕೇನಪ್ಪ, ಗಟ್ಟಿತನ ಕೊಡ್ತದೆ ನಿಮಗೆ. ಈಗ ಗೊತ್ತಾಗ್ತಾ ಇದೆ, ಕೇವಲ ನಾಯಕರುಗಳನ್ನ ಓಲೈಸಿದ್ರೆ ಆಗೋದಿಲ್ಲ. ನಾವು ಜನರನ್ನ ಪ್ರೀತಿಯಿಂದ ಗೆದ್ದು ತೊಂದರೆ ಕೊಟ್ಟವ್ರಿಗೆ, ತೊಂದರೆ ಕಟ್ಟೋರ್ನ ಹೆಂಗೆ ನೋಡ್ಕೋಬೇಕು ಅನ್ನೋದು ಈಗ ಗೊತ್ತಾಗಿದೆ.
ನೀವು ಗೆದ್ದಾಗ ಎಲ್ಲರೂ ನನ್ನವರೇ ಅಂತಿದ್ರಿ. ನಿಮಗೆ ಎಲ್ಲರಿಗೂ ಯಾವಾಗ್ಲೂ ಗೆದ್ದವ್ರಿಗೆ ಸ್ವಲ್ಪ ಹಠ ಛಲ ಇರೋದಿಲ್ರಿ. ಈಗ ಸೋತ್ ಮೇಲೆ ಹಠ ಛಲ ಬಂದಿದೆ ನಿಮಗೆ. ಮುಯಿಗ್ ಮುಯಿ ತೀರಿಸ್ಬೇಕು ಅಂದ್ರೇನೆ ರಾಜಕಾರಣ.